ಕಾನೂನುಗಳು ವಾಪಸ್ ಪಡೆಯಲೇಬೇಕು. ದೇಶಾದ್ಯಂತ ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡುವ ಮತಾಂಧರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ದೇಶಾದ್ಯಂತ ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡುವ ಮತಾಂಧರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ರಾಷ್ಟ್ರವ್ಯಾಪಿ ನಡೆಯುವ ಸಿಪಿಎಂನ ಹೋರಾಟ ಯಶಸ್ವಿಯಾಗಲಿ. ಸಿಪಿಐ
ಹಾಗೂ ನನ್ನ ಮಾತುಗಳನ್ನು ಕೇಳಿದಂತ ಎಲ್ಲರಿಗೂ ಒಂದ್ಸರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಮುಜೀರು ನೀಟ್ ಹಗರಣದಲ್ಲಿ ಭಾಗಿಯಾಗಿರುವ ಕೇಂದ್ರ ಶಿಕ್ಷಣ ಸಚಿವರು ರಾಜೀನಾಮೆ ನೀಡಲೇಬೇಕು. ನೀಟ್ ಹಗರಣ ಸಮಗ್ರ ತನಿಖೆ ಆಗಲೇಬೇಕು. ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟಾಡುವ ಕೇಂದ್ರ ಸರ್ಕಾರದ ನೀತಿಗೆ ಧಿಕ್ಕಾರ. ಸಿಪಿಐಎಂ ಜಿಂದಾಬಾದ್. ಚರ್ಚೆ ಇಲ್ಲದೆ ಹೊಸ ಕಾನೂನುಗಳು ತಂದಿರುವುದು ವಾಪಸ್ ಪಡೆಯಲು.
Criminal procedure code, civil procedure code ಹಾಗೇನೆ ಎವಿಡೆನ್ಸ್ ಆಕ್ಟ್ಗಳನ್ನ ಯಾವ ಚರ್ಚೆಗಳು ಇಲ್ಲದೆ ಪಾರ್ಲಿಮೆಂಟ್ ಅಲ್ಲಿ ವಿರೋಧ ಪಕ್ಷದ ಎಲ್ಲ ಎಂಪಿಗಳನ್ನು ಹೊರಗೆ ಹಾಕಿ ಕಾನೂನು ತಜ್ಞರ ಯಾವ ಅಭಿಪ್ರಾಯಗಳನ್ನು, ಜನಾಭಿಪ್ರಾಯಗಳನ್ನು ಸಂಗ್ರಹಿಸದೇನೆ ತಂದಿರುವಂತಹ ತಿದ್ದುಪಡಿಗಳು ಅದನ್ನು ವಾಪಸ್ ಪಡಿಬೇಕು. ಅದು ಪ್ರಜಾಪ್ರಭುತ್ವ ರೀತಿಯಲ್ಲಿ ಸಂವಿಧಾನದತ್ತವಾಗಿ ಬಹಿರಂಗ ಚರ್ಚೆಗೆ ಬರುವ ಹಾಗೂ ಅಭಿಪ್ರಾಯಗಳನ್ನು ಪಡೆಯುವಂತ ಎಲ್ಲ ಪ್ರಕ್ರಿಯೆಗಳನ್ನ ಮುಗಿಸಿ ಅಗತ್ಯ ಸಲಹೆಗಳು ಇವನ್ನ ರಚನಾತ್ಮಕವಾದಂತಹ ರೀತಿಯಲ್ಲಿ ಒಳಗೊಳ್ಳುವಂತಹ ಒಂದು ಧೋರಣೆಯನ್ನ ಕೇಂದ್ರ ಸರ್ಕಾರ ತೋರಿಸಬೇಕು. ಇಲ್ಲದೆ ಹೋದ್ರೆ ಈ ಹೋರಾಟವನ್ನ ಮತ್ತಷ್ಟು ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಪ್ರಜಾಪ್ರಭುತ್ವ ಪ್ರೇಮಿಗಳು ಸೇರಿ ನಡೆಸಬೇಕಾಗುತ್ತೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾ, ಈ ಹೋರಾಟ ಏನ್ ನಡೀತಾ ಇದೆ ಇದರಲ್ಲಿ ಮೂರನೇ ಬೇಡಿಕೆ ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳಿವೆ. ಆ ಕುರಿತಂತೆ ಕಾಮ್ರೇಡ್ ಉಮೇಶ್ ಅವರು ಮಾತಾಡ್ತಾರೆ. ಏನು ದೊಡ್ಡ ಪ್ರಮಾಣದಲ್ಲಿ ತಾವು ಗೆದ್ದಂತಹ ಮತದಲ್ಲಿ ಸಂವಿಧಾನ ವಿರೋಧಿಯಾಗಿ ನಡ್ಕೊಳ್ತಾ ಇರುವಂತಹ ಒಂದು ಪಕ್ಷದ ನಡೆಗಳು ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡ್ತದೆ.
ಮುಜೀಬ್ ಅವರು ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಬರುವಂತ ಕಾಯ್ದೆಗಳ ಮೂರು ಕಾಯ್ದೆಗಳ ಬಗ್ಗೆ ವಿವರಾತ್ಮಕವಾಗಿ ಹೇಳಿದ್ದಾರೆ. ಒಂದು ವಿದ್ಯುತ್ ದರ ಹೆಚ್ಚು ಮಾಡಲಿಕ್ಕೆ ಪತ್ರಿಕೆಗಳಲ್ಲಿ ಜಾಹೀರಾತು ಕೊಟ್ಟು ನಿಮ್ಮ ಅಬ್ಜೆಕ್ಷನ್ ಏನಾದರೂ ಇದ್ರು ಹೇಳಿ ಅಂತಾರೆ. ಅಂದ್ರೆ ಆದಾಯ ಬರುವಾಗ ಇವರ ಧೋರಣೆ ಏನು ಅನ್ನೋದು, ಮತ್ತೆ ಈ ಒಂದು ಕಾಯ್ದೆಗಳ ಸಂಬಂಧಪಟ್ಟಂತೆ ಮುಖ್ಯವಾಗಿ ಕಾರ್ಪೊರೇಟ್ ಕಂಪನಿಗಳ ಹಿತ ಕಾಯ್ಲಿಕ್ಕೆ ಅವ್ರಿಗೆ ಬೇಕಾದಂತ ರೀತಿಯಲ್ಲಿ ಮೋದಿ ಅವರು ಸ್ಪಷ್ಟವಾಗಿ ಸಹಕಾರ ನೀಡಿದಂತ ಕಂಡು ಬರ್ತಾ ಇದೆ. ಇವತ್ತು ಸುಬ್ರಹ್ಮಣ್ಯ ಸ್ವಾಮಿ ಅವರು ಹೇಳಿದ್ದಾರೆ, ರಷ್ಯಾಕ್ಕೆ ಹೋದಾಗಿರೋದು ಏನಕ್ಕೆ, ಯಾವುದೋ ಹಳೆ ಕಾಲದ ವೆಪನ್ಸ್ಗಳನ್ನ ಖರೀದಿ ಮಾಡ್ಲಿಕ್ಕೆ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದ್ರ ಬಗ್ಗೆನೂ ಸಾರ್ವಜನಿಕವಾಗಿ ಮೋದಿ ಅವರು ಸ್ಪಷ್ಟಪಡಿಸಬೇಕು.
ಏನು ಗುರಾಯಿಸ್ತಾ ಇದ್ದಲ್ಲ,
ಇನ್ನೊಂದು ಮುಖ್ಯವಾದ್ದು, ಶಿಕ್ಷಣದ ಏನೋ ನೀಟು ಮತ್ತೆ ಪ್ರತಿನಿತ್ಯ ಚರ್ಚೆ ಆಗ ಅಂತ ಕೋಮುವಾದೀಕರಣದ ಪಠ್ಯಗಳ ಬಗ್ಗೆ ಮೋದಿ ಅವರು ಮೌನವಾಗಿದ್ದಾರೆ.
ಯಾಕೆ ಅಷ್ಟು ಡಾರ್ಕ್ ಐತೆ? ಹಾಂ, ಡಾರ್ಕು. ಹಾಂ, ಕರೆಕ್ಟ್ ಐತೆ ನೋಡು ನಿಂದು.
ಅದು ಮಣಿಪುರ ವಿಚಾರ ಇರ್ಬೋದು, ನೀಟ್ ವಿಚಾರ ಇರ್ಬೋದು, ಪ್ರತಿಯೊಂದಕ್ಕೂ ಮೌನ.
ಕರೆಕ್ಟ್ ಐತೆ. ಚಾರ್ಜ್ ಹೊಂಟೋಗುತ್ತೆ.
ಆದ್ರೆ ಅವ್ರ ಹೆಸರು ಬರೋ ಅಂತ ಸಂದರ್ಭದಲ್ಲಿ ಎಲ್ಲದೂ ನನ್ನದೇ ಸಾಧನೆ ಅನ್ನೋದಕ್ಕೆ ಮಾತ್ರ ಹಿಂದುಳಿಯಲ್ಲ. ಏಕೆ ಅಂತಂದ್ರೆ ಅದರಲ್ಲಿ ಗೋಚರಿಸ್ತದೆ, ದುಡ್ಡಿದ್ದರು ಈ ದೇಶದ ಅತ್ಯುನ್ನತ ಸೀಟ್ಗಳನ್ನ ತಾನೇ ತಾನಾಗಿ ಖರೀದಿ ಮಾಡ್ಬೋದು, ಮತ್ತೆ ಅದರಲ್ಲಿ ತೇರ್ಗಡೆ ಹೊಂದ್ಬಹುದು ಅನ್ನೋದ್ರ ಬಗ್ಗೆ ನಡೆದಿರೋ ಅಂತ ಹಗರಣಗಳನ್ನ ನಾವು ನೋಡ್ಬೇಕಾಗುತ್ತೆ. ಮಾನ್ಯ ಕುಮಾರಸ್ವಾಮಿ ಅವರು ಇತ್ತೀಚೆಗೆ ಬೀಗರಾಗಿದ್ದಾರೆ ಮೋದಿ ಅವರಿಗೆ. ಅವರು ಎಲ್ಲದಕ್ಕೂ ಪ್ರತಿಕ್ರಿಯಿಸ್ತಾ ಇದ್ದಾರೆ. ಆದ್ರೆ ಅವ್ರ ಕುಟುಂಬದಲ್ಲಿ ನಡೆದಂತ ಹಗರಣಕ್ಕೆ ಮತ್ತೆ ರಾಷ್ಟ್ರದಲ್ಲಿ ನಡೆದಂತ ನೀಟ್ ಹಗರಣಕ್ಕೆ ಮಾತಾಡ್ತಾ ಇಲ್ಲ. ಅವ್ರು ಮಾತಾಡ್ಬೇಕು. ಅವ್ರು ಕೇವಲ ಚನ್ನಪಟ್ಟಣದ ಚುನಾವಣೆಯ ಬಗ್ಗೆ ಅಷ್ಟೇ ಸ್ಪಷ್ಟಪಡಿಸ ಅಂತದಲ್ಲ, ಪ್ರತಿಯೊಂದಕ್ಕೂ ಸ್ಪಷ್ಟಪಡಿಸ್ತಾ ಇದ್ದಾರೆ. ಅಂತ ಧೀಮಂತಿಕೆನ ಇದ್ರಲ್ಲೂ ತೋರಿಸ್ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ. ಬಿಜೆಪಿಯವರು ಇತ್ತೀಚೆಗೆ ರೋಡ್ ರೋಡ್ ಅಲ್ಲಿ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಪ್ರಶ್ನೆ ಹಾಕ್ತೀವಿ, ಹೌದು ಸರ್ಕಾರ ಜನರಿಗೆ ಬರೆ ಎಳೆದಿದೆ, ಅದ್ರ ಬಗ್ಗೆ ಯಾರದೇ ಇಲ್ಲ, ಎಲ್ಲರೂ ಹೋರಾಟಗಳು ಮಾಡ್ತಾ ಇದ್ದಾರೆ. ನಿಮ್ಮ ಜಿಯೋ ಮಾಲೀಕ ಅಂಬಾನಿ ಇದನ್ನಲ್ಲ ಒಂದ್ ತಿಂಗಳು ಮದುವೆ ಮಾಡ್ತಾ ಇದ್ದಾರೆ. ನಿಮ್ಮ ಬಾರಿ ನಿಮ್ಮ ಮೋದಿ ಅವರು, ಅದರಲ್ಲೂ ಪ್ರಧಾನಿ ಅವರ ಜೋಬ್ನಲ್ಲಿರೋ ಅಂತ ಅಂಬಾನಿಯವರ ಮದುವೆ ಒಂದು ತಿಂಗಳು ನಡೀತಾ ಇದೆ. ಆದ್ರೆ ಸರ್ಕಾರ ಹೇಳ್ತಾ ಇದೆ ಮದುವೆಗೆ ಇಷ್ಟೇ ಖರ್ಚು ಮಾಡ್ಬೇಕು ಅಂತ, ಅದ್ರ ಮೇಲೆ ಕೇಸ್ ಹಾಕಿಲ್ಲ. ಎರಡನೇದು, ಜಿಯೋನಲ್ಲಿ ಇಪ್ಪತ್ತೊಂಬತ್ತು ಪರ್ಸೆಂಟ್ ತೆರಿಗೆ ಹೆಚ್ಚಳ ಮಾಡಿದರೆ ಯಾವುದೇ ಬಿಜೆಪಿಯವರು ಇವತ್ತು ಜನರ ಪರವಾಗಿ ಹೋರಾಟ ಮಾಡ್ತಾ ಇಲ್ಲ. ಆ ಮದುವೆ ಖರ್ಚನ್ನ ನಾವೇ ಭರಿಸ್ತಾ ಇರೋದು ಅನ್ನೋದನ್ನ ಬಿಜೆಪಿಯವರು ಸ್ಪಷ್ಟವಾಗಿ ಜನರಿಗೆ ಉತ್ತರ ಕೊಡಬೇಕು ಅಂತ ನಾವು ಇವತ್ತು ಸಿಪಿಎಂ ಪಕ್ಷದ ಪರವಾಗಿ ನಾವು ಹೇಳ್ತಾ ಇದ್ದೀವಿ. ಇನ್ನು ಮೂರನೇದು, ಇವರು ಎಲ್ಲ ನೀತಿಗಳು ಜಾರಿ ಮಾಡಲಿಕ್ಕೆ ಸ್ಪಷ್ಟವಾಗಿರೋ ಅಂಥದ್ದು ಕೋಮುವಾದ. ಊಸ್ತಾರ ಯಾರು ಅಂದ್ರೆ ಮಾಸಿದ್ ಸೀರೆ ಅವರನ್ನ ಗಾದೆನ ಯಥಾವತ್ತಾಗಿ ಸ್ಪಷ್ಟವಾಗಿ ಮಹಾಸುಳ್ಳಿನಲ್ಲಿ ಇವತ್ತು ದೇಶದಲ್ಲಿ ಮುಸ್ಲಿಂ ಅಲ್ಪಸಂಖ್ಯಾತರು ಇರ್ಬೋದು, ಕ್ರಿಶ್ಚಿಯನ್ ಅಲ್ಪಸಂಖ್ಯಾತರು ಇರ್ಬೋದು, ಅವ್ರ ಮೇಲೆ ಬಹುಸಂಖ್ಯಾತರು ದಾಳಿ ಮಾಡೋ ಅಂತ ಎಲ್ಲ ನೀತಿಗಳನ್ನ ಏರ್ತಾ ಇದ್ರೆ. ಆದ್ರೆ ಭಾರತದ ಜನತೆನ ಮೆಚ್ಕೋಬೇಕಾಗಿದೆ. ಭಾರತದ ಜನತೆ ಇಂಗ್ಲಿಷ್ನವರು ಇನ್ನೂರು ವರ್ಷ ಆಳಿರು, ಮೊಘಲರು ಹೆಚ್ಚಿಗೆ ವರ್ಷ ಆಳಿರು, ಯಾರು ಈ ದೇಶದಲ್ಲಿರ ಅಂತ ಕ್ರಿಶ್ಚಿಯನ್ರಾಗ್ಲಿಲ್ಲ, ಮೊಘಲರಾಗ್ಲಿಲ್ಲ, ಮುಸ್ಲಿಮ್ಸ್ ಆಗ್ಲಿಲ್ಲ, ಹಿಂದೂಗಳಾಗೆ ಉಳಿದಿದ್ದಾರೆ. ಈ ಸರಿ ಚುನಾವಣೆಯಲ್ಲಿ ರಾಮ ಮಂದಿರದಲ್ಲಿ ನಾವು ಗೆದ್ದೇ ಗೆಲ್ತೀವಿ, ಈ ದೇಶದಲ್ಲಿ ಚುನಾವಣೆನ ರಾಮನ ಹೆಸರಿನಲ್ಲಿ ಗೆಲ್ತೀವಿ ಅಂತ ಹೋಗಿ ಯಾವ ರಾಮನ ದೇವಸ್ಥಾನ ಕಟ್ಟಿರೋ ಅಲ್ಲೇ ಜನರು ಸೋಲ್ಸಿದ್ದಾರೆ. ಕಾರಣ ಹೇಳೋದೇನು ಅಂತಂದ್ರೆ, ಕನಿಷ್ಠ ಆಸೆಗಳಿಗೋಸ್ಕರ ಓಟ್ ಹಾಕಿರು ಅಂತ ಹೇಳ್ತಾ ಇದ್ದಾರೆ. ಇದು ಮಹಾ ಸುಳ್ಳು. ಬಿಜೆಪಿಯವರು ಹೇಳ್ದಂತ ಸುಳ್ಳಿರುತ್ತಲ್ಲ, ಈ ಸುಳ್ಳು ನಿಜಕ್ಕೂ ದೇವರ ಸೃಷ್ಟಿ ಆಗಿರೋದಿಲ್ಲ, ಇವರ ಸೃಷ್ಟಿ ಜನರ ತಲೆಗೆ ವಿಷವಾಗಿ ಕಳಿಸ್ತಾರೆ ಅನ್ನೋದನ್ನ ಸ್ಪಷ್ಟವಾಗಿ ಅಲ್ಲಿ ಜನ ಬದುಕನ್ನ ಕಳ್ಕೊಂಡಿದ್ದಾರೆ, ರಸ್ತೆಗಳ ಒತ್ತುವರಿನಲ್ಲಿ ಮನೆಗಳು ಕಳ್ಕೊಂಡಿದ್ದಾರೆ, ವ್ಯಾಪಾರ ಕಳ್ಕೊಂಡಿದ್ದಾರೆ. ಅಂತಹ ಸಿಟ್ಟನ್ನ ಅವತ್ತು ಲೋಕಸಭಾ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಅಲ್ಲಿಯ ಜನತೆ ಬಿಜೆಪಿನ ಸೋಲಿಸಿದ್ದಾರೆ. ಅಷ್ಟೇ ಅಲ್ಲ, ಪ್ರಧಾನಿ ಅವರು ಲಾಸ್ಟ್ ಕಳೆದ ಬಾರಿ ವಾರಣಾಸಿಯಲ್ಲಿ ಐದು ಲಕ್ಷ ನಾಲ್ಕೂವರೆ ಲಕ್ಷದಲ್ಲಿ ಗೆದ್ದಂತವರು ಈ ಸತಿ ಒಂದೂವರೆ ಲಕ್ಷಕ್ಕೆ ಇಳಿದಿದ್ದಾರೆ. ಅಂದ್ರೆ ನಿಮ್ಮ ಆಡಳಿತದಲ್ಲಿ ಸುಳ್ಳ ಜಾಸ್ತಿ ಆಗಿದೆ, ಜನರ ದ್ವೇಷ ಹೆಚ್ಚು ಮಾಡಿದ್ದೀರಾ, ಮುಸ್ಲಿಂ ಮನೆಗಳನ್ನ ಒಡೆದಾಕಿದ್ದೀರಾ, ಕಡಿಮೆ ದರದಲ್ಲಿದ್ದಂತ ಗುಜರಾತ್ನಲ್ಲಿ ಅಲ್ಲಿ ವಾಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಗೋಹತ್ಯೆ, ಗೋಮಾಂಸದ ತನಿಖೆ ಹೆಸರಿನಲ್ಲಿ ಸ್ವಯಂ ಘೋಷಿತ ಪೊಲೀಸರು ಇವತ್ತು ಆ ಆರ್ ಎಸ್ ಎಸ್ ಕಾರ್ಯಕರ್ತರು ಮತ್ತೆ ಸಂಘ ಪರಿವಾರದವರು ಹೆಚ್ಚಿನ ಕೋಮುದೊಳ್ಳರಿನ ಈ ಸಾರಿ ಜನತೆ ಬಹಿಷ್ಕರಿಸಿ ಅವ್ರನ್ನ ಸಾಕಷ್ಟು ಓಟಿನ ಅಂತರಗಳನ್ನ ಇಳಿಸೋದಷ್ಟೇ ಅಲ್ಲ, ಸೀಟ್ಗಳು ಏನು ನಾಲ್ನೂರು ಗೆಲ್ತೀವಿ ಅಂತ ಹೇಳ್ದಂತ ಭರವಸೆಗಳ ನಿಮ್ದು ಸರಿ ಇಲ್ಲ ಅನ್ನೋ ಉತ್ತರನ ಕೊಟ್ಟಿದ್ದಾರೆ. ಅದೇ ರೀತಿ ಬಂಧುಗಳೇ, ಇವರ ನೀತಿಗಳು ಕೇವಲ ನಮ್ಮನ್ನ ತೆರಿಗೆದಾರರಾಗಿ ಮಾಡ್ತಾ ಇದೆ. ಮುಸ್ಲಿಮರ ಮೇಲೆ ದ್ವೇಷನ ಬೆಳೆಸ ಅಂತ ಭಾವನೆಗಳನ್ನ ಕೆರಳಿಸ ಅಂತದಿದೆ. ಆದ್ರೆ ಕಾರ್ಪೊರೇಟ್ ಆದಾಯಗಳು ಜಾಸ್ತಿ ಆಗ್ತಾ ಇದೆ, ಕಾರ್ಮಿಕ ಕಾಯ್ದೆಗಳು ತಿದ್ದುಪಡಿ ಆಗಿದೆ, ಕ್ರಿಮಿನಲ್ ಕಾಯ್ದೆಗಳು ತಿದ್ದುಪಡಿ ಆಗಿದೆ. ಆದ್ರೆ ಯಾವುದೇ ಚರ್ಚೆಗಳು, ವಿಮರ್ಶೆಗಳಿಲ್ಲ. ತಾವೆಲ್ಲ ತೆಗೆದುಕೊಂಡೋಗ್ಬೇಕು. ಕೊನೆಯದಾಗಿ ಹೇಳೋದಿಷ್ಟೇ, ಈ ಒಂದು ಭಾವನಾತ್ಮಕ ಹೋರಾಟಗಳಿಗೆ ಬಿಜೆಪಿಗೆ ತಾವೆಲ್ಲ ಸ್ಪಂದಿಸಬಾರದು. ಅವ್ರು ಬಂದ್ರೆ ನೀವು ಪ್ರಶ್ನೆ ಕೇಳಬೇಕಾಗುತ್ತೆ. ಅಭಿವೃದ್ಧಿ ಅಂದ್ರೆ ದ್ವೇಷನ, ಅಭಿವೃದ್ಧಿ ಅಂದ್ರೆ ತೆರಿಗೆ ಹೆಚ್ಚು ಮಾಡೋದ, ಅಭಿವೃದ್ಧಿ ಅಂದ್ರೆ ದೇಶನ ಹಣ ಇಡೋದ ಅನ್ನೋ ಪ್ರಶ್ನೆಗಳು ಕೇಳ್ತಾ ಈ ದೇಶದ ಅಭಿವೃದ್ಧಿಗೆ ಧ್ವನಿಗಳನ್ನ ಸೇರಿಸಬೇಕು ಅಂತ ಹೇಳಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಿಪಿಎಂ ನ ಜಿಲ್ಲಾ ಸಮಿತಿಗೆ ಒಂದ್ಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ಪಾರ್ಲಿಮೆಂಟ್ ಭವನ, ಮುಖ್ಯ ಮಾನ್ಯ ಜಿಲ್ಲಾಧಿಕಾರಿಗಳು, ತುಮಕೂರು ಜಿಲ್ಲೆ ತುಮಕೂರು. ಕೇಂದ್ರ ಶಿಕ್ಷಣ ಸಚಿವರ ರಾಜೀನಾಮೆಗೆ ಹಾಗೂ ಕ್ರಿಮಿನಲ್ ತಿದ್ದುಪಡಿ ಕಾಯ್ದೆ ವಾಪಸಾತಿಗಾಗಿ ಆಗ್ರಹ. ದೇಶಾದ್ಯಂತ ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲಿನ ಮತಾಂತರ ದಾಳಿಗಳ ಮೇಲೆ ಕಠಿಣ ಕ್ರಮಗಳಿಗೆ ಆಗ್ರಹಿಸಿ ಸಿಪಿಎಂ ಪಕ್ಷ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಿ ಮನವಿಯನ್ನ ಕೊಡ್ತಾ ಇದ್ದೀವಿ. ಈ ಮನವಿಯನ್ನ ಸರ್ಕಾರ ಕಳಿಸ್ಕೊಡ್ಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಚನ್ನಬಸಣ್ಣ ಮತ್ತು
ನಿರ್ಮಾಣ ಆಗಬೇಕಾಗತ್ತೆ. ತಮ್ಮ ಮನವಿಯನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.
ಹಣವನ್ನ ಕೊಟ್ಟೇ ಇಲ್ಲ. ಸುಮಾರು ಅದೇ ಹತ್ರ ಆರು ಏಳು ತಿಂಗಳಿಂದ ಹಣವನ್ನು ಬಿಡುಗಡೆ ಮಾಡಿಲ್ಲ, ಅದನ್ನು ಕೊಡಬೇಕು ಅಂತ ಹೇಳಿದ್ದೀವಿ. ಆಮೇಲೆ ಐದು ರೂಪಾಯಿ ಕೊಡ್ತಾ ಇದ್ರು, ಅದನ್ನ ಹತ್ತು ರೂಪಾಯಿಗೆ ಜಾಸ್ತಿ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀವಿ. ಹಾಲಿನ ರೇಟು ಮೂವತ್ತೆಂಟು ರೂಪಾಯಿ ಆತ ಮಾಡ್ತಾ ಅದನ್ನ ಐವತ್ತು ರೂಪಾಯಿಗೆ ಏರಿಸಬೇಕು ಅಂತ ಮಾತಾಡ್ತಿದ್ದೀವಿ. ಹೀಗೆ ಸುಮಾರು ಬೇಡಿಕೆಗಳನ್ನು ಇಟ್ಟು ನಾವು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮ ಕರ್ನಾಟಕ ಪ್ರಾಂತ ವತಿಯಿಂದ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅದ್ರ ಭಾಗವಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಸುಮಾರು ಒಂದು ಎಂಟೊಂಬತ್ತು ಬೇಡಿಕೆಗಳು ಇಟ್ಕೊಂಡು ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ಅದ್ರ ಭಾಗವಾಗಿ ನಾವು ಕೂಡ ಇವತ್ತು ಆ ಜಿಲ್ಲಾಧಿಕಾರಿ ಕಚೇರಿ ಎದುರು ಇವತ್ತು ಒಂದು ಪ್ರತಿಭಟನೆ ಇಟ್ಕೊಂಡಿದ್ದೇವೆ. ಅದರ ಉದ್ದೇಶ ಇಷ್ಟೇನೆ. ಈಗ ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಒಂದು ಮಾತಾಡಿದ್ದಾರೆ, ಕೆ ಎಂ ಎಫ್ ಉತ್ಪತ್ತಿ ಆಗ್ತಾ ಐತೆ, ಹಿಂದೆ ಆ ಹಾಲು ಉತ್ಪತ್ತಿ ಆಗೋದ್ರೆ ಈಗ ಈ ವರ್ಷದಲ್ಲಿ ಒಂದು ಕೋಟಿ ಒಂದು ಹಾಲನ್ನು ಒಂದು ದಿನಕ್ಕೆ ನಮ್ಮ ರೈತರು ರಾಜ್ಯದಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದಾರೆ. ಬಹಳಷ್ಟು ಹೆಚ್ಚು ಉತ್ಪತ್ತಿ ಹಾಲನ್ನು ನಮ್ಮ ರಾಜ್ಯದಲ್ಲಿ ತಯಾರು ಮಾಡ್ತಾ ಇದೀವಿ, ನಮ್ಮ ರೈತರು ಮಾಡ್ತಾ ಇದೀವಿ ಅಂತ. ಅದ್ರ ಉದ್ದೇಶ ಒಳ್ಳೇದೇನೆ ಸರಿ, ಆದ್ರೆ ಒಂದು ಕೋಟಿ ಹಾಲು ಉತ್ಪತ್ತಿ ಆದದ್ದು, ಆದ್ರೆ ನಮ್ಮ ಗ್ರಾಮೀಣ ಪ್ರದೇಶಕ್ಕಂತ ಅಪೌಷ್ಟಿಕತೆ ಇರ್ತಕ್ಕಂಥ ಹೆಣ್ಮಕ್ಳು ಮಕ್ಕಳಿಗೆ ಇವತ್ತು ಶೇಕಡ ಎಂಬತ್ತು ಭಾಗ ಇವತ್ತು ಅನಾರೋಗ್ಯ ಮತ್ತು ಅಪೌಷ್ಟಿಕತೆ ಇದೆ. ಇಷ್ಟೆಲ್ಲ ಹಾಲು ಉತ್ಪತ್ತಿ ಆದ್ರೂ ಕೂಡ ಅಪೌಷ್ಟಿಕತೆ ಇದೆ. ಅದ್ರ ಬಗ್ಗೆ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂತಹ ಕಾರ್ಯಕ್ರಮಗಳು ಹಾಕೊಂಡಿಲ್ಲ. ಅದ್ರ ಬದಲಿ ಹಾಲು ರೇಟನ್ನ ಜಾಸ್ತಿ ಮಾಡ್ತಾವ್ರೆ, ಮೊಸರು ರೇಟನ್ನ ಜಾಸ್ತಿ ಮಾಡ್ತಾವ್ರೆ, ದಿನಬಳಕೆ ವಸ್ತು ತುಪ್ಪ ಮತ್ತೊಂದು ಎಲ್ಲ ರೇಟ್ಗಳನ್ನ ಜಾಸ್ತಿ ಮಾಡಿ ಜನರ ಮೇಲೆ, ಸಾರ್ವಜನಿಕರ ಮೇಲೆ ಭಾರ, ಸಿಕ್ಕಾಪಟ್ಟೆ ಭಾರ ಬೆಲೆ ಏರಿಕೆಯನ್ನು ಹಾಕಿ ಇವತ್ತು ಆರ್ಥಿಕ ಪರಿಸ್ಥಿತಿಗೆ ಇದೊಂದು ದೊಡ್ಡ ಕಾರಣ ಆಗಿದೆ. ಹಾಗಾಗಿ ಹೈನುಗಾರಿಕೆ ಮಾಡಿ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ, ಮತ್ತೊಂದು ಕಡೆ ನಿರಂತರ ಬೆಲೆ ಏರಿ ಮಾಡಿ ನಮ್ಮ ರೈತರ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರ ಬದುಕು ಇವತ್ತು ಬೀದಿ ಬೀಳುವಂತದ್ದಾಗ್ತೈತೆ. ಒಂದು ಹಸು ಕೊಡ್ಬೇಕಂದ್ರೆ ಒಂದು ಲಕ್ಷ ರೂಪಾಯಿ ಮೇಲೆ ಇವತ್ತು ಅದನ್ನ ಮೇಂಟೈನ್ ಮಾಡ್ಬೇಕಂದ್ರೆ ಒಂದು ಆಳು ಕಣ್ಣು ಅದರಿಂದ ಇರಲೇಬೇಕು. ಮೇವು ಅದು ಇದು ಕಾಯಿಲೆ ಕಸಲಾದ್ರೆ ಆ ಹಸನ್ನ ನಾವು ಹೆಂಗೆ ಅಂದ್ರೆ ಗೊಂಬೆ ತರ ಶೋಕೇಶಲ್ಲಿ ಗೊಂಬೆ ಇರ್ತಲ್ಲ, ಸೀಮೆ ಹಸು ಹಂಗೆ ಸಾಕ್ಬೇಕು. ಅದು ಬಿಸಿಲು ಬಂದ್ರೆ ಕಷ್ಟ, ಜಾಸ್ತಿ ಶೀತ ಆದ್ರೆ ಕಷ್ಟ. ಒಂದು ಸಮತೋಲನ ವಾತಾವರಣ ನಿರ್ಮಾಣ ಮಾಡಿ ಹಸು ಸಾಕಾಣಿಕೆ ಮಾಡಿ ಹೈನುಗಾರಿಕೆ ಮಾಡ್ತಕ್ಕಂಥದ್ದನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ. ಸುಮಾರು ಕುಟುಂಬಗಳು ಶೇಕಡ ಎಪ್ಪತ್ತೈದರಿಂದ ಎಪ್ಪತ್ತು ಭಾಗ ಕುಟುಂಬಗಳು ಇವತ್ತು ಸಣ್ಣ ಕುಟುಂಬಗಳು ಹಸು ಇಟ್ಕೊಂಡು ಇವತ್ತು ಅದನ್ನೇ ಆಧಾರ ಇಟ್ಕೊಂಡು ಅದೇ ಉದ್ಯೋಗ ಮಾಡ್ಕೊಂಡು ಇವತ್ತು ಬದುಕತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಈ ಕೊಬ್ಬರಿ ತಗೊಂಡು ಬಡ್ಡಿ ಕಟ್ಟ ಅಂತ ಪರಿಸ್ಥಿತಿ ಬಂದಿದೆ. ಇವತ್ತು ಮಕ್ಕಳು ಮಕ್ಕಳನ್ನ ವಿದ್ಯಾಭ್ಯಾಸಕ್ಕಾಗಲಿ ಕಾಯಿಲೆಗಾಗಲಿ ಯಾವುದಕ್ಕೂ ಕೂಡ ಹಣ ಇಲ್ಲಂತ ಪರಿಸ್ಥಿತಿ ಒಳಗೆ ನಮ್ಮನ್ನ ಉಳಿಸಿರೋದೊಂದು ಹೈನುಗಾರಿಕೆ. ಈ ಹೈನುಗಾರಿಕೆ ಬಂದಾಗ ನಮಗೆ ಏನು ಒಂದು ವರ್ಷದಿಂದ ಏನು ಸಬ್ಸಿಡಿ ಹಣ ಐದು ರೂಪಾಯಿ ಕೊಡಬೇಕಾಯ್ತು ಸಹಾಯಧನ, ಇವತ್ತು ಎಂಟು ತಿಂಗಳಾಗಿದೆ ಕೊಟ್ಟಿಲ್ಲ.
ಈ ಸಬ್ಸಿಡಿ ಹಣ ಐದು ಸಾವಿರ ಐದು ರೂಪಾಯಿ ಆಗೋದಿಲ್ಲ, ಹತ್ತು ರೂಪಾಯಿ ಮಾಡಿಕೊಡಿ ಅಂತ ನಾವು ಸರ್ಕಾರವನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಇದೇ ಸಂದರ್ಭದಲ್ಲಿ ಹಾಲಿನ ಬೆಲೆಯನ್ನ ಕೂಡ ನಾವು ಐವತ್ತು ರೂಪಾಯಿ ಆಗಬೇಕು. ಇವತ್ತು ಹಾಲಿಂದು ಇವತ್ತು ಹಸುವನ್ನ ಕಟ್ಟಿದ ಮೇಲೆ ಇವತ್ತು ಸರ್ಕಾರದವರು ಅವರೇ ಸ್ವಂತ ನಡೆಸಲಿ ಹಸು ತಂದು, ಅವಾಗ ಅದ್ರ ಬೆಲೆ ಗೊತ್ತಾಗುತ್ತೆ. ಒಂದ್ ಕಡೆ ಹಾಲಿನ ರೇಟನ್ನ ಕಮ್ಮಿ ಮಾಡ್ತಾ ಇದೆ, ಇನ್ನೊಂದ್ ಕಡೆ ಬೂಸ ಏನು ಸರ್ಕಾರದ ಹೈನುಗಾರಿಕೆಯಿಂದಲೇ ಕೆ ಎಂ ಎಫ್ ಇಂದಲೇ ತಯಾರು ಮಾಡ್ತಕ್ಕಂಥ ಬೂಸ ಅದು ರೇಟು ಡಬಲ್ ಹೋಗ್ತಾ ಇದೆ. ಒಂದ್ ಕಡೆ ಹೈನುಗಾರಿಕೆಗೆ ಕೊಡಂತ ಬೂಸ ಮತ್ತೆ ಮೇವು ಯಾವ್ದಿದೆ ಅದೆಲ್ಲ ಡಬಲ್ ಹೋಗ್ತಾ ಇದೆ, ಹಾಲಿನ ಬೆಲೆ ಮಾತ್ರ ಕಮ್ಮಿ ಆಗ್ತಿದೆ. ಇಂಥ ಸಂದರ್ಭದಲ್ಲಿ ಏನು ಇವತ್ತು ಒಂದು ಎಂಬತ್ತು ತೊಂಬತ್ತು ಸಾವಿರ ಹಸುವನ್ನ ತಂದು ರೈತರು ಸಾಕಕ್ ಹೋದಾಗ ಅವರಿಗೆ ಸರಿಯಾದ ರೀತಿ ಸ್ವಾಮಿನಾಥನ್ ವರದಿ ಏನು ಖರ್ಚು ಬರುತ್ತೋ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಸೇರಿಸಿ ಅದು ಬೆಲೆ ನಿಗದಿ ಮಾಡಬೇಕು. ಆ ನಿಗದಿ ಮಾಡ್ದಲೆ ಇವತ್ತು ಅವರಿಗೆ ಮನಸ್ಸಿಗೆ ಬಂದ ರೀತಿಯಲ್ಲಿ ಹೆಚ್ಚು ಮಾಡೋದು ಕಮ್ಮಿ ಮಾಡೋದು, ಹೆಚ್ಚು ಮಾಡೋದು ಕಮ್ಮಿ ಮಾಡೋದು, ಈ ಸಂಕಷ್ಟಕ್ಕೆ ರೈತರು ಸಿಗಾಕ ಹೈನುಗಾರಿಕೆಯರು ಸಿಗಾಕೊಂಡಿರೋದ್ರಿಂದ ತಕ್ಷಣದಲ್ಲಿ ಸರ್ಕಾರ ಏನು ಇವತ್ತು ನಮಗೆ ಬರ್ತಾ ಇದೆ, ಇವತ್ತು ನಲವತ್ತು ರೂಪಾಯಿ ಹೆಚ್ಚು ಕಮ್ಮಿ ನಲವತ್ತು ರೂಪಾಯಿ ಖರ್ಚು ಬರ್ತಾ ಇದೆ ಒಂದು ಲೀಟರ್ ಹಾಲು ಉತ್ಪತ್ತಿ ಮಾಡಲಿಕ್ಕೆ. ಅದಕ್ಕೋಸ್ಕರ ನಾವು ಐವತ್ತು ರೂಪಾಯಿ ಕೊಡಲೇಬೇಕು, ಸಹಾಯಧನ ಹತ್ತು ರೂಪಾಯಿ ಕೊಡಲೇಬೇಕು ಅಂತ ಸರ್ಕಾರದ ಮೇಲೆ ಒತ್ತಾಯ ಮಾಡ್ತಾ ಇದ್ವಿ. ಮತ್ತೆ ಏನು ಹೈನುಗಾರಿಕೆ.
ಅದನ್ನು ಕಮ್ಮಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಲೀಟ್ರಿಗೆ ಮೂವತ್ತೆಂಟು ರೂಪಾಯಿ ಐವತ್ತು ರೂಪಾಯಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು, ಅದು ಜಾನುವಾರುಗಳಿಗೆ ಕೊಡ್ತಕ್ಕಂಥ ಫೀಡ್ ಇದೆಯಲ್ಲ, ಅದು ಗುಣಮಟ್ಟ ಬಹಳ ಕಡಿಮೆ ಇದೆ, ಅದನ್ನು ಜಾಸ್ತಿ ಮಾಡಬೇಕು ಮತ್ತು ಅದರ ದರವನ್ನು ಕಡಿಮೆ ಮಾಡಿ ರೈತರಿಗೆ ತಕ್ಷಣದಲ್ಲಿ ಸಹಾಯ ಮಾಡಬೇಕು ಅಂತ ಸುಮಾರು ಬೇಡಿಕೆಗಳು ತಮ್ಮ ಮೊದಲು ಭೇಟಿ ನಾನು ಎಲ್ಲ ಪತ್ರವನ್ನು ತಾವು ಮಾಡಬೇಕು.